ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಏಳು Bhinnarashigalu ಇಪ್ಪತ್ತೆಂಟನೇ ಪೇಜ್ನಲ್ಲಿರುವಂತಹ ಏನು ನೋಡಿದ್ದೀವಿ ರೀ, ಪ್ರಾಬ್ಲಮ್ಸ್ಗಳನ್ನು ನೋಡಿದ್ದೀವಿ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಡೋಣ. ನೋಡ್ರಿ, ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿಯ ಉದ್ದ ಗುರುತಿಸುವುದು ಅಂದರೆ ಏನು ರೀ? ಈಗ ನಾವು Bhinnarashigalu ಹೆಂಗೆ ಬರೀದ ಹೆಂಗೆ ಓದೋದಂತೂ ಗೊತ್ತಾತ್ರಿ. ಇನ್ನು ಇವು ಸಂಖ್ಯಾ ರೇಖೆಯ ಮೇಲೆ ಯಾವ ರೀತಿಯಾಗಿ ಗುರುತಿಸಬೇಕು ನೋಡ್ರಿ. ಸಂಖ್ಯಾ ರೇಖೆಯಲ್ಲಿ ಒಂದು ಎರಡು ಮೂರು ಏಕಮಾನಗಳಿಗೆ ಸಮಾನ ಸಮ ಸಮವಾದ ಉದ್ದವನ್ನು ನಾವು ಗುರುತಿಸಿದ್ದೇವೆ. ಅಂದ್ರೆ ಅವ್ರು ಗುರುತಿ ಗುರುತಿಸ್ಯಾರ್ರಿ. ಒಂದು ಏಕಮಾನ ಅಂದ್ರೆ ರೀ ಒಂದು ಸೆಂಟಿಮೀಟ್ರ್ ಅಂತ ತಗೋರಿ, ಅಥವಾ ನೀವು ಒಂದು ಇಂಚ್ ಅಂತ ತೊಗೋಬೋದು, ನಿಮಗೆ ಹೆಂಗಂತ ತೊಗೋಬೋದು. ಬಟ್ ಇಂತಿ ಹಿಂಗೆ ಸೆಂಟಿಮೀಟ್ರ್ ಇಂಚ್ ಅಂತ ಇರಂಗಿಲ್ಲ ರೀ, ಏಕಮಾನ ಅಂತಾರೆ ಅದಕ್ಕೆ. ಹ್ಞೂ ಈಗ ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿಗಳಿಗೆ ಸಮವಾದ ಉದ್ದವನ್ನು ಗುರುತಿಸಲು ಪ್ರಯತ್ನಿಸೋಣ. ಹ್ಞೂ ನೀಲಿ ರೇಖೆಯ ಉದ್ದವೆಷ್ಟು? ನೀಲಿ ರೇಖೆಯ ಉದ್ದವನ್ನು ತಿಳಿಸುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಬರೆಯಿರಿ ಅಂತಾರೆ. ನೋಡ್ರಿ ಹೆಂಗೆ ಬರೀದ ಅಂತ ನೋಡ್ರಿ. ಇಲ್ಲಿ ಝೀರೋ ಐತಿ, ಈ ಝೀರೋದಿಂದ ಒಂದು ಐತಿ. ಈ ಝೀರೋದಿಂದ ಒಂದರ ಭಾಗ ಒಳಗೆ ಏನು ಮಾಡ್ಯಾರ್ರಿ, ಅರ್ಧ ಭಾಗ ಮಾಡ್ಯಾರು. ಅರ್ಧ ಭಾಗ ಮಾಡ್ಯಾರು ಅಂದ್ರೆ ಒಂದರಿಂದ ಅಂದ್ರೆ ಒಂದ್ರೊಳಗೆ ಎರಡು ಭಾಗ ಮಾಡ್ಯಾರ. ಒಂದ್ರೊಳಗೆ ಎರಡು ಭಾಗ ಮಾಡ್ಯಾರ ಅಂದ್ರೆ ರೀ ಇದು ಅರ್ಧ ಭಾಗ ಆತು, ಇದು ಅರ್ಧ ಭಾಗ ಆತು. ಹಂಗಾರ ಇಲ್ಲಿಂದ ಇಲ್ಲಿ ಎಷ್ಟೈತಿ, ಅರ್ಧ ಭಾಗ ಐತಿ. ಅಂದ್ರೆ ಇಲ್ಲಿ ಏನು ಬರ್ತೈತಿ, ಒನ್ ಡಿವೈಡೆಡ್ ಬೈ ಟೂ ಅಂತ ಬರ್ತೈತಿ. ಈ ರೀತಿಯಾಗಿ ನೀವು ಬರಿಬೋದು. ಹ್ಞೂ ಇನ್ನು ಮುಂದೆ ಮುಂದೆಂದು ಏನು ಕೊಟ್ಟರೆ ನೋಡೋಣ. ಹ್ಞೂ ಈಗ ನೀವು ಮುಂದೆ ತೋರಿಸಿರುವ ವಿವಿಧ ನೀಲಿ ರೇಖೆಗಳ ಉದ್ದವನ್ನು ಕಂಡುಹಿಡಿಯಬಲ್ಲಿರ. ಅದರ ಉದ್ದವನ್ನು ಬ್ಲಾಕ್ನಲ್ಲಿ ಭರ್ತಿ ಮಾಡ್ರಿ ಅಂತಾರೆ. ನೋಡ್ರಿ ಏನು ಕೊಟ್ರಿ ಇಲ್ಲಿ, ಭಿನ್ನಾಂಶ ಭಾಗವು ಒಂದು ಏಕಮಾನ ಉದ್ದವನ್ನು ಮೂರು ಸಮಭಾಗಗಳಾಗಿ ವಿ ವಿಭಾಗಿಸುತ್ತದೆ. ನೀಲಿ ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಬ್ಲಾಕ್ನಲ್ಲಿ ಬರೆಯಿರಿ ಅಥವಾ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೀರಿ ಅಂತಾರೆ. ಅಂದ್ರೆ ಏನು ಮಾಡ್ಯಾರ್ರಿ, ಇದೇಗ ಏನು ಮಾಡಿದ್ರಿ, ಇಲ್ಲಿ ಒಂದು ಇದ್ರೊಳಗೆ ಜೀರೋದಿಂದ ಒಂದು ಒಂದು ಏಕಮಾನದ್ರೊಳಗೆ ಎರಡು ಭಾಗ ಮಾಡಿದ್ರು. ಈಗ ಇಲ್ಲಿ ಏನು ಮಾಡ್ಯಾರು, ಮೂರು ಭಾಗ ಮಾಡ್ಯಾರು ಅಷ್ಟೆ. ನೋಡ್ರಿ ಇಲ್ಲಿ ಮೂರು ಭಾಗ ಮಾಡ್ಯಾರ. ಅಂದ್ರೆ ಈ ಬಾಕ್ಸದ ಇಲ್ಲಿ ಇಲ್ಲಿ ಯಾವ ಸಂಖ್ಯೆ ಬರ್ತೈತೆ ಅಂತ ಈಗ ಹೇಳಂತಾರೆ. ಇದು ನೋಡ್ರಿ, ಇದು ಒನ್ ಡಿವೈಡೆಡ್ ಬೈ ತ್ರೀ ಐತಿ, ಇಲ್ಲಿ ಒನ್ ಡಿವೈಡೆಡ್ ಬೈ ತ್ರೀ ಇರ್ತೈತಿ, ಅಂದ್ರೆ ಇಲ್ಲಿ ಒನ್ ಡಿವೈಡೆಡ್ ಬೈ ತ್ರೀ ಇರ್ತೈತಿ. ಮೂರು ಭಾಗ ಮಾಡ್ಯಾರು. ಅಂದ್ರೆ ಇಲ್ಲಿ ಎಷ್ಟು ಬರ್ತೈತಿ ಅಂತ ಕಂಡು ಹಿಡಿಬೇಕಂದ್ರೆ ಈ ಭಾಗ ಒಂದು, ಈ ಭಾಗ ಒಂದು ಐತ್ರಿ, ಈ ಭಾಗ ಒಂದು ಐತಿ. ಈ ಎರಡು ಭಾಗಗಳನ್ನ ಕೂಡಿಸಿದಾಗ ಮೂರನೇ ಭಾಗ ಬರ್ತೈತಿ. ನೋಡ್ರಿ, ಅವಾಗ ಏನು ಬರ್ತೈತಿ ಅಂದ್ರೆ one point three plus one point three is equal to ನಾವು ಛೇದಗಳು ಸಮನಾಗಿದ್ದಾಗ ಏನು ಮಾಡ್ತೀವಿ ರೀ? ಡೈರೆಕ್ಟ್ ಕೂಡಿಸ್ತೀವಿ. ಮೂ ಇಲ್ಲಿ ಕೂಡಿಸಿರೋನು ಏನು ರೀ ಇದಕ್ಕಿದ್ದಂಗೆ ಇಡ್ಬೇಕು ರೀ. ಇಲ್ಲಿ ಯಾವ್ದೈತಿಲ್ಲ ಸಂಖ್ಯೆ ಅದನ್ನ ಇಡಬೇಕು. ಅಂಶ ಒಳಗೆ ಏನು ಬರ್ತೈತಿರಲ್ಲ ಇವನ್ನ ಕೂಡಿಸ್ಬೇಕು. ಒಂದು ಪ್ಲಸ್ ಒಂದು ಎರಡು ಬರ್ತೈತಿ. ಹಂಗಾರೆ ಈ ಬಾಕ್ಸ್ ಒಳಗೆ ಎಷ್ಟು ಬರ್ತೈತಿ ರೀ? ಎರಡು ಡಿವೈಡೆಡ್ ಬೈ ಮೂರು ಅಂತ ಬರ್ತೈತಿ. ಹ್ಞೂ ಇಲ್ಲಿ ಏನು ಬರ್ತೈತಿ ರೀ? ಮೂರು ಡಿವೈಡೆಡ್ ಬೈ ಮೂರು ಅಂತ ಬರ್ತೈತಿ. ಮೂರು ಒಂದ್ಲೆ ಮೂರು ಒಂದ್ಲೆ ಇದು ಕ್ಯಾನ್ಸಲ್ ಆಕತಿ. ಹ್ಞೂ ಕ್ಯಾನ್ಸಲ್ ಆಗಿ ಒಂದು ಅಂತ ಬರ್ತೈತಿ. ಇಲ್ಲಿ ಈ ರೀತಿಯಾಗಿ ಬರ್ತೈತಿ ರೀ. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದು ಏಕಮಾನವನ್ನು ಏಕಮಾನವನ್ನು ಐದು ಸಮಭಾಗಗಳಾಗಿ ವಿಭಜಿಸಿ ವಿಭಾಜಿಸಿ ವಿಭಾಗಿಸಿದೆ. ನೀಲಿ ರೇಖೆಯ ಉದ್ದವನ್ನು ನೀ ನೀಡುವ ಭಿನ್ನರಾಶಿಯನ್ನು ಸಂಬಂಧಿತ ಬ್ಲಾಕ್ನಲ್ಲಿ ಅಥವಾ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೀರಿ ಅಂತಾರೆ. ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡ್ಯಾರ್ರಿ? ಇಲ್ಲಿಂದ ಝೀರೋದಿಂದ ಒಂದು ಏಕಮಾನ, ಒಂದು ಏಕಮಾನದೊಳಗೆ ಎಷ್ಟು ಭಾಗ ಮಾಡ್ಯಾರಂತ ಐದು ಭಾಗ ಮಾಡ್ಯಾರು, ಐದು ಭಾಗ ಮಾಡ್ಯಾರು. ಹಂಗಾರೆ ಇಲ್ಲಿ ಎಷ್ಟು ಬರ್ತೈತಿ, ಇಲ್ಲಿ ಎಷ್ಟು ಬರ್ತೈತಿ, ಇಲ್ಲಿ ಎಷ್ಟು ಬರ್ತೈತಿ ಅಂತಾರೆ. ನೋಡ್ರಿ, ಝೀರೋದಿಂದ ಒನ್ ಡಿವೈಡೆಡ್ ಬೈ ಫೈವ್ ತನಕ ಎಷ್ಟು ಭಾಗ ಐತಿ, ಇದ್ರದ್ದು ಅಳತೆ ಎಷ್ಟು? One divided by five. ಅಂದ್ರೆ ಇಲ್ಲಿ ಸೇಮ್ ನೋಡ್ರಿ, ನಾವು ಭಿನ್ನರಾಶಿ ಯಾವಾಗೂ ಸಮಭಾಗ ಮಾಡ್ತೀವಿ ರೀ. ಹಂಗಾರೆ ಇದು ಒನ್ ಡಿವೈಡೆಡ್ ಬೈ ಫೈವ್ ಇರ್ತೈತಿ, ಇದು ಒನ್ ಡಿವೈಡೆಡ್ ಬೈ ಫೈವ್ ಇರ್ತೈತಿ, ಹಂಗಾರೆ ಇದು ಒನ್ ಡಿವೈಡೆಡ್ ಬೈ ಫೈವ್ ಇರ್ತೈತಿ, ಇದು ಒನ್ ಡಿವೈಡೆಡ್ ಬೈ ಫೈವ್ ಇರ್ತೈತಿ. ಅಂದ್ರೆ ಏನು ರೀ, ಇಲ್ಲಿಂದ ಝೀರೋದಿಂದ ಒನ್ ಪಾಯಿಂಟ್ ಫೈವ್ ತನಕ ಎಷ್ಟು ಡಿಫರೆನ್ಸ್ ಐತಿ ಅಂತ ಹೇಳತ್ತೀನಿ, ಎಷ್ಟು ಅಂದರೆ ಗ್ಯಾಪ್ ಐತಿ ಅಂತ ಹೇಳತ್ತೀನಿ. ನೋಡ್ರಿ, ಈಗ ನನಗೆ ಎರಡನೇದು ಎರಡನೇ ಒಂದನೇ ಬಾಕ್ಸ್ ಒಳಗಿಂದ ಕಂಡು ಹಿಡಿಬೇಕಾಗಿತ್ತು ತಿಳ್ಕೊರಿ. ಈ ಈ ಭಾಗ ಈ ಭಾಗ ಕೂಡಿಸ್ರೆ ಇಲ್ಲಿ ಸಿಗ್ತೈತ್ರಿ. ಹಂಗಾರೆ ಏನು ಮಾಡ್ನು, ಇದು ಇಲ್ಲಿ ಬಿಡ್ಸೋಣ್ರಿ, one divided by five plus one divided by five ಮಾಡಿರಿ, ಎಷ್ಟು ಆಕೈತಿ? ಡಿವೈಡೆಡ್ ಬೈ ಐದು ಇದಕ್ಕಿದ್ದಂಗೆ ಇಡ್ಬೇಕು ರೀ. ಮ್ಯಾಲಿನ ಅಂಶಗಳನ್ನ ಕೂಡಿಸ್ಬೇಕು. ಒನ್ ಪ್ಲಸ್ ಒನ್ ರೀ ಟೂ ಆಯ್ತು. ಹಂಗಾರೆ ಇದು ಟೂ ಪಾಯಿಂಟ್ ಫೈವ್ ಬರ್ತೈತಿ. ನೋಡ್ರಿ, ಇಲ್ಲಿ ಒಂದು ಕಾಮನ್ ಐತಿ. ನೋಡ್ರಿ, ಝೀರೋ ಆದ್ರೊಳಗೆ ಒನ್ ಪಾಯಿಂಟ್ ಫೈವ್ ಬಂತು, ಈ ಟೂ ಪಾಯಿಂಟ್ ಫೈವ್ ಬರತೈತಿ, ಮುಂದೆ ತ್ರೀ ಪಾಯಿಂಟ್ ಫೈವ್ ಕೊಡ ಬರ ಕೊಟ್ಟಾರ ಅವ್ರ. ಇಲ್ಲೇನು ಬರ್ತೈತಿ? ಫೋರ್ ಡಿವೈಡೆಡ್ ಬೈ ಫೈವ್. ಈ ಕಡೆ ಫೈವ್ ಡಿವೈಡೆಡ್ ಬೈ ಫೈವ್ ಬರ್ತೈತಿ ರೀ. ಇದು ಐದು ಐದು ಒಂದು ಕ್ಯಾನ್ಸಲ್ ಆಗಿ ಒಂದು ಅಂತ ಬರ್ತೈತಿ. ಹ್ಞೂ ಈ ರೀತಿಯಾಗಿ ಬರ್ತಾವೆ. ಈಗ ಮುಂದಿನ ಪ್ರಶ್ನೆ, ಈಗ ಒಂದು ಏಕಮಾನವನ್ನು ಎಂಟು ಸಮಭಾಗಗಳಾಗಿ ವಿಭಾಗಿಸಿದೆ. ಇದಕ್ಕೆ ಸೂಕ್ತ ಭಿನ್ನರಾಶಿಯನ್ನು ನಿಮ್ಮ ನೋಟ್ ಪುಸ್ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತಾರೆ. ಅಂದ್ರೆ ಏನು ರೀ, ಇಲ್ಲಿ ಝೀರೋದಿಂದ ಒಂದರ ತನಕ ಐದು ಭಾಗ ಮಾಡಿದ್ರು. ಈಗ ಏನು ಮಾಡ್ತಾರಂತಾರ ಅವ್ರ, ಎಂಟು ಭಾಗ ಮಾಡ್ತಾರಂತ. ಎಂಟು ಭಾಗ ನೋಡ್ರಿ, ಅದನ್ನ ಹೆಂಗೆ ಬಿಡಿಸ್ಬೇಕಂತ. ಈ ಝೀರೋ ರೀ, ಇಲ್ಲಿಂದ ಸಾರಿ ಇಲ್ಲಿಂದ ಏನು ಮಾಡ್ನು, ಈ ರೀತಿಯಾಗಿ ಒಂದು ಲೈನ್ ತೊಗೊಂಡ್ರೆ ಹ್ಞೂ ಇದು ಝೀರೋ ಆಕೈತಿ. ಇಲ್ಲಿ ಸಮಭಾಗಗಳಾಗಿ ಮಾಡ್ಕೋಬೇಕ್ರೆ ನೀವು. ಇದು ಝೀರೋ ರೀ, ಇದು ಒಂದು, ಇದು ಎರಡು, ಇದು ಮೂರ. ನೀವು ಇನ್ಸ್ಪಟ್ಟಿ ತೊಗೋರಿ, ಇನ್ಸ್ಪಟ್ಟಿಲೇ ಮಾಡಿರಿ, ಕರೆಕ್ಟಾಗಿ ಬರ್ತೈತಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದು ಏಳು ರೀ, ಇದು ಎಂಟು. ನೀವು ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಹ್ಞೂ ಇನ್ನು ನೋಡಿರಿ, ಇಲ್ಲೇನೈತಿ, ಇಲ್ಲಿ ಝೀರೋ ಐತಂತ, ಇಲ್ಲಿ ಒಂದು ಐತಂತ. ಹ್ಞೂ ಇಲ್ಲಿ ಝೀರೋ ಐತಂತ, ಇಲ್ಲಿ ಒಂದು ಐತಂತ. ಹಂಗಾದ್ರೆ ಅವ್ರು ಏನು ಹೇಳ್ಯಾರ ನೋಡ್ರಿ, ನ ಅಂದ್ರೆ ಎಂಟು ಸಮಭಾಗಗಳಾಗಿ ಮಾಡಿದಾಗ ಅಂದ್ರೆ ಇಲ್ಲಿಂದ ಇಲ್ಲಿ ಏನಾಕೈತ್ರಿ, ಇದು ಇದು ಒನ್ ಡಿವೈಡೆಡ್ ಬೈ ಎಂಟು ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಎಂಟು ಆಕೈತಿ. ಹಂಗಾರೆ ಇಲ್ಲಿ ಒನ್ ಡಿವೈಡೆಡ್ ಬೈ ಎಂಟು ಇರ್ತೈತಿ, ಒನ್ ಡಿವೈಡೆಡ್ ಬೈ ಎಂಟು, ಇದು ಒನ್ ಡಿವೈಡೆಡ್ ಬೈ ಎಂಟು. ಹ್ಞೂ ನನಗೆ ಇಲ್ಲಿ ಎಷ್ಟು ಆಕೈತಿ ಅಂದ್ರೆ ಇದು ಸೇಮ್ ರೀ, ಒನ್ ಡಿವೈಡೆಡ್ ಬೈ ಎಂಟು ಆಕೈತಿ. ಇಲ್ಲಿ ಎಷ್ಟು ಆಕೈತಿ ಅಂದ್ರೆ ಇದನ್ನು ಬ ಈ ಭಾಗವನ್ನು ಈ ಭಾಗನ ಏನು ಮಾಡ್ಬೇಕು ರೀ, ಈ ಭಾಗ ಈ ಭಾಗ ಕೂಡಿಸಿದಾಗ ಇಲ್ಲಿ ಭಾಗ ಬರ್ತೈತಿ. ಹಂಗಾರೆ ಒನ್ ಡಿವೈಡೆಡ್ ಬೈ ಎಂಟು ಪ್ಲಸ್ ಒನ್ ಡಿವೈಡೆಡ್ ಬೈ ಎಂಟು ಮಾಡಿದಾಗ ಏನು ಬರ್ತೈತಿ ರೀ, ಎಂಟು ಎದ್ದಕ್ಕಿದ್ದಂಗೆ ಬರೀರಿ. ಒನ್ ಪ್ಲಸ್ ಒನ್ ಮಾಡಿದಾಗ ಟೂ ಬರ್ತೈತಿ, ಟೂ ಡಿವೈಡೆಡ್ ಬೈ ಏಟ್ ಬರ್ತೈತಿ. ಆಯ್ತು ರೀ. ಇಲ್ಲಿ ನೋಡ್ರಿ, ಒನ್ ಡಿವೈಡೆಡ್ ಬೈ ಏಟ್ ಬಂತು, ಇಲ್ಲಿ ಟೂ ಡಿವೈಡೆಡ್ ಬೈ ಏಟ್ ಬರ್ತದೆ. ಹಂಗಾರೆ ಮುಂದೆ ಏನು ಬರ್ತದೆ, three divided by eight, four divided by eight, five divided by eight, seven divided by eight, eight divided by eight ಬರ್ತೈತಿ. ಇದು ಎಂಟು ಒಂದ್ಲೆ ಎಂಟು ಒಂದ್ಲೆ ಕ್ಯಾನ್ಸಲ್ ಆಗಿ ಒಂದು ಉಳಿತೈತಿ, ಒಂದು ಅಂತ ಬರ್ತೈತಿ. ನೀವು ಈ ರೀತಿಯಾಗಿ ಒಂದು ಏನು ಮಾಡ್ಕೋರಿ, ಚಿತ್ರ ತಕೋರಿ, ಇದನ್ನ ಸಂಖ್ಯಾ ರೇಖೆ ತಕೋರಿ, ಸ್ಕೇಲ್ ತಕೋರಿ. ಸ್ಕೇಲ್ ಒಂದು ಸೆಂಟಿಮೀಟ್ರ್ ಎರಡು ಸೆಂಟಿಮೀಟ್ರ್ ಇರ್ತೈತಲ್ಲ, ಅಲ್ಲಿ ಮಾರ್ಕ್ ಮಾಡ್ಕೋರಿ. ಈ ರೀತಿಯಾಗಿ ಚಿತ್ರವನ್ನು ತೆಗೀರಿ. ಹ್ಞೂ ಇನ್ನು ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸಗಳನ್ನು ನೋಡೋಣ. ಮುಂದೆ ಏನು ರೀ ಲೆಕ್ಕಾಚಾರ ಮಾಡಿ ಐತಿ, ಅದು ಮುಂದಿನ ವಿಡಿಯೋ ಒಳಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಗ ನಿಮ್ಗೆ ಏನರ ಪ್ರಾಬ್ಲಮ್ ಇದ್ದು ಅಂದ್ರೆ, ಏನರ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಹಾಕ್ರಿ, ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.